Hi hi, welcome to live. Thank you, thank you brother, thank you ಲೈವ್ಗೆ join ಆಗಿದ್ದಕ್ಕೆ. ಕಾಫಿ ಟೀ ಆಯಿತಾ? ಕಾಫಿ ನಂದಾಯ್ತು ಬ್ರದರ್, ನಿಮ್ದಾಯ್ತಾ? Thank you ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ. Thank you so much brother. ಅಭ್ಯಾಸ ಇಲ್ಲ ನನಗೆ. ಹೌದಾ? ಒಳ್ಳೆ ಹ್ಯಾಬಿಟ್ ಹಂಗಾರೆ. Thank you, thank you ನಮ್ಮ ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ. Thank you so much brother. ಮತ್ತೆ ವರ್ಕ್ ಎಲ್ಲ ಮುಗೀತಾ ನಿಮ್ಮದು? ಬ್ಲೂ ಯಾಕೆ ಬೇಡವಾ? ಓಕೆ. ನಿಮ್ಮದು ಡ್ಯೂಟಿ ಎಲ್ಲ ಮುರ್ಕಿತ್ತ? ವರ್ಕಾ? ಡ್ಯೂಟಿಗೆ ಹೋಗಿದ್ರಾ? ಡ್ಯೂಟಿ ಮುಗೀತಾ? ಏನು ಡ್ಯೂಟಿ ಮಾಡ್ತೀರಾ ನೀವು ಅಂತ ಕೇಳಿದೆ. ನೋಡಿ, ನಾವು ಮಾಡ್ತಾ ಇದ್ದೀವಿ. ನನಗೆಲ್ಲ ಕನ್ನಡ ಟೈಪ್ ಮಾಡಬೇಕು ನೀವು. ಇಂಗ್ಲೀಷ್ ಟೈಪ್ ಮಾಡಿದ್ರೆ ನಾನು ಯಾವುದು ರೀಡ್ ಮಾಡಲ್ಲ. ಕನ್ನಡ ಮಾಡಿ, ನಾವು ಕನ್ನಡದವರು.
ಯಾಕೆ ಸಿಸ್, ಏನಾಯ್ತು ಸಿರಿ ಸಿಸ್ಟರ್? ಏನೂ ಇಲ್ಲ. ಹೌದಾ? ಹೌದು. Okay okay, Kannada Kannada Siri sister. Thank you, thank you. ಯಾರೆಲ್ಲ ಐಡಲ್ ಇದ್ದೀರಾ ಎಲ್ರಿಗೂ thank you. ಹಾಗೆ ಸಪೋರ್ಟ್ ಮಾಡ್ತಿರೋರ್ಗೂ ಕೂಡ thank you. ಇವಾಗ ಓಕೆನಾ? Okay okay brother, okay okay. ಇವಾಗ ಮತ್ತೆ ಏನು ಸಮಾಚಾರ ಬ್ರದರ್? ಬ್ಲೂ ಬೇಡ ಅಂದ್ರಲ್ಲ, ಬ್ಲೂ ಯಾಕೆ? ಬ್ಲೂ ಬೇಡ ಅಂದ್ರಲ್ವಾ ನೀವು, ಅದಕ್ಕೆ ನಾನು ಬ್ಲೂ ರಿಮೂವ್ ಮಾಡಿದೆ. ಬ್ಲೂ ಇರಲಿ, ಓಕೆ ಓಕೆ, ಕೊಡೋಣ ಕೊಡೋಣ. ಯಾರೆಲ್ಲ ಐಡಲ್ ಇದ್ದೀರಾ ಎಲ್ರು ಒಂದೊಂದು ಸಲ ಮೆಸೇಜ್.